Hello hi welcome back to my YouTube channel. So ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನನ್ನ ಈ ಒಂದು ರ್ಯಾಂಡಮ್ ಆಗಿ ಸ್ಟಾರ್ಟ್ ಮಾಡಿರೋಂಥ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಆಫ್ಟರ್ ಲಾಂಗ್ ಟೈಮ್ ಒಂದು ಸೆವೆನ್ ಟು ಏಯ್ಟ್ ಡೇಸ್ ಆಯಿತು ನಾನು ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ ಗೈಸ್. ಸೊ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಏನಕ್ಕಂದರೆ ನನಗೆ ತುಂಬ ಅಂದರೆ ತುಂಬಾ ಹುಷಾರಿರಲಿಲ್ಲ. ಸೊ ಆರೋಗ್ಯದಲ್ಲಿ ತುಂಬಾ ಏರುಪೇರಾಗಿದ್ದರಿಂದ ನಾನು ವೀಡಿಯೋಸ್ ಹಾಕೋಕ್ಕಾಗಿರಲಿಲ್ಲ. ಸೊ ನನ್ನ ವೀಡಿಯೋಸನ್ನು ನೀವು ಮಿಸ್ ಮಾಡ್ಕೊಂಡಿದ್ದರೆ I am very very sorry. So video ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಹುಷಾರಿಲ್ಲದೆ ಇರೋದ್ರಿಂದ ನನಗೆ ವಾಯ್ಸ್ ಕೂಡ ಬರ್ತಾ ಇರಲಿಲ್ಲ. ಸೊ ಶೀತ, ಜ್ವರ, ಸೊ ಕೆಮ್ಮು ಆ್ಯಕ್ಚುಲಿ ಇವಾಗೂ ಇದೆ. ಸೊ ಕೆಮ್ಮು ಇನ್ನೂ ನನಗೆ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಗುಣ ಆಗಿಲ್ಲ. ಸೊ ಮೆಡಿಸಿನ್ಸ್ ಇದೆ and taking the medicines. So ಬೇಗ ಕ್ಯೂರ್ ಆಗ್ತೀನಿ ಆದಷ್ಟು ಬೇಗ ಅಂತ ಹೇಳೋಣ ಅಂತಲೇ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ವೀಡಿಯೋಸನ್ನು ನೀವು ಆಲ್ಮೋಸ್ಟ್ ನೋಡ್ತಾ ಇದ್ದೀರಾ. ಸೊ ವೀಡಿಯೋಸ್ ಆಲ್ಮೋಸ್ಟ್ ರೀಚ್ ಆಗ್ತಾ ಇದೆ ನನ್ನ ವೀಡಿಯೋಸ್ ಎಲ್ಲನೂ. ಸೊ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಆ್ಯಂಡ್ ಎಸ್, ಸೊ ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಫ್ರೆಂಡ್ಸ್, ಆದಷ್ಟು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ವೀಡಿಯೋಸ್ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ. So almost one hour watching ಟೈಮ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ. So that is one of the happiest moment. So ಏನು ತ್ರೀ ಹಾರ್ಸ್ ವಾಚ್ ಅವರ್ ಏನು ಕಂಪ್ಲೀಷನ್ ಆಗಬೇಕು ಅಂತಿದೆಯಲ್ವ, ಸೊ ಅದು already one hour one thousand three thousand complete ಆಗಬೇಕು and one thousand already completion ಆಗಿದೆ. ಸೊ ಇದು ಎಲ್ಲ ನಿಮ್ಮಿಂದನೇ ನನಗೆ ಸಿಕ್ಕಿರುವಂಥ ಸಪೋರ್ಟ್ ಆ್ಯಂಡ್ ನನಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಹೇಳೋದಕ್ಕೇನೂ ಇಲ್ಲ. ಸೊ ಅದಕ್ಕೋಸ್ಕರನೇ ರ್ಯಾಂಡಮಾಗಿ ವೀಡಿಯೋ ಸ್ಟಾರ್ಟ್ ಮಾಡಿರೋದು ನಾನು. Because seven days ಆಯ್ತಲ್ವ ವೀಡಿಯೋಸ್ ಏನೂ ಹಾಕಿದೆ ನಾನು. ಸೊ ಅದಕ್ಕೋಸ್ಕರ ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿದ್ದೀನಿ ಅನ್ನೋದು ಗೊತ್ತಾಗಬೇಕಲ್ವ ಗೈಸ್. ಸೊ ಅದಕ್ಕೋಸ್ಕರ ವೀಡಿಯೋಸ್ ಹಾಕಿದ್ದೀನಿ. ಆ್ಯಂಡ್ ನಾನು ಟೂ ಡೇಸ್ ಲೀವಲ್ಲಿ ಕೂಡ ಇದ್ದೆ. ಸೊ ಲೀವ್ ಅಂದರೆ ನನಗೆ ಹುಷಾರಿಲ್ದಿರೋದ್ರಿಂದ ನಾನು ಲೀವ್ ಹಾಕಿದ್ದೆ, ನಾನು ಆಫೀಸ್ಗೂ ಬಂದಿರಲಿಲ್ಲ. ತುಂಬ ಅಂದರೆ ತುಂಬ ಆರೋಗ್ಯ ತುಂಬಾ ಹದಗೆಟ್ಟಿತ್ತು. Because ನಮ್ಮ ಕನ್ಸ್ಟ್ರಕ್ಷನ್ಸ್ ಆಗ್ತಾಯಿದೆ and so many dust inside ಬರ್ತಾ ಇದೆ. ಸೊ because of ಡಸ್ಟಿಂದಾಗಿ ನನಗೆ ತುಂಬ ಅಂದರೆ ತುಂಬ ಹೆಲ್ತ್ ಪ್ರಾಬ್ಲಮ್ ಆಯಿತು. ಸೊ ನಾನು ಇವಾಗಷ್ಟೇ ಕ್ಯೂರ್ ಆಗ್ತಾಯಿದ್ದೀನಿ, not fully not cured ಅಂತ ಹೇಳ್ಬೋದು ಅಷ್ಟೇ. ಫುಲ್ಲಾಗಿ ನಾನು ಇನ್ನೂ ಕ್ಯೂರ್ ಆಗಿಲ್ಲ. ಸೊ ತುಂಬಾ ಬ್ರೀತ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು ಆ್ಯಂಡ್ ಲಾಂಗ್ ಬ್ಯಾಕ್ ನನಗೆ ಬ್ರೀತ್ ಪ್ರಾಬ್ಲಮ್ ಇತ್ತು. ಸೊ ಅದೇ ಒನ್ಸ್ ಅಗೇನ್ ಅದೇ ಬಂತು.
ಹೋಪ್ ಅದು ಇನ್ನು ಯಾವತ್ತೂ ರಿಪೀಟ್ ಆಗಲ್ಲ ಅಂತ ನಾನು ತುಂಬಾ ಇನ್ನು ಜಾಗರೂಕತೆಯಿಂದ ಇರಬೇಕಾಗುತ್ತೆ. Because ಒಂದು ಸಲ ಅದು ಬಂದರೆ ಮತ್ತೆ ಹೋಗೋದು ತುಂಬ ಕಷ್ಟ ಇದೆ. ಅದು because of dust allergies ಆದರೆ ತುಂಬ ಅಂದರೆ ತುಂಬ ಕಷ್ಟ. ಎಸ್, ನನ್ನ ಹೆಲ್ತನ್ನು ನಾನು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ ಇವಾಗ. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬನ್ನು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಿರಲಿಲ್ಲ ಹುಷಾರಿಲ್ದಿರೋ ಕಾರಣ. So seven to eight days ಆಯಿತು ಅನ್ಕೋತೀನಿ ಇವತ್ತಿಗೆ ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ ಯಾವುದೂ. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಕಾಯ್ತಾ ಇರ್ತಾರೆ ವೀಡಿಯೋಸ್ಗೋಸ್ಕರ ಅಂತ ನನಗೆ ಗೊತ್ತು. ಆ್ಯಂಡ್ ಸೊ ಅದಕ್ಕೋಸ್ಕರ ನಾನು ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ ಇವತ್ತು. ಹೋಪ್ ಇವತ್ತಿಂದ ನಿಮಗೆ ಚೆನ್ನಾಗಿ ಕಂಟೆಂಟ್ಸ್ ಬರುತ್ತೆ, ಚೆನ್ನಾಗಿ ವೀಡಿಯೋಸನ್ನು ಕೊಡ್ತಾ ಇರ್ತೀನಿ. So thank you, thank you for watching.